Lok Sabha ಚುನಾವಣೆ ಸಮೀಪಿಸ್ತಾ ಇದೆ. Congress ಅಲರ್ಟ್ ಆದ ಹಾಗೆ ಕಾಣ್ತಾ ಇದೆ. ಗ್ಯಾರಂಟಿಗಳು ಎಷ್ಟರ ಮಟ್ಟಿಗೆ ಕೈ ಹಿಡಿದಿದೆ, ಎಷ್ಟರ ಮಟ್ಟಿಗೆ ಫಲಾನುಭವಿಗಳನ್ನು ತಲುಪಿದೆ, ಇದು ಓಟಾಗಿ ಕನ್ವರ್ಟ್ ಆಗಬೇಕು ಅಂತ ಹೇಳಿದ್ರೆ ಜನಸಾಮಾನ್ಯರ ಬಾಯಲ್ಲಿ ಗ್ಯಾರಂಟಿ ಅನ್ನೋದು ನಳನಳಿಸಬೇಕು. ಹಾಗಾಗಿ ಸಭೆಯನ್ನು ಮಾಡುತ್ತೆ. ಬಹಳ ಮುಖ್ಯವಾಗಿ lok sabha ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆ ಮನೆ ಮನೆಗೂ ತೆರಳಿ ಗ್ಯಾರಂಟಿಗಳ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನು ನಡೆಸೋದಕ್ಕೆ ಮೆಗಾ ಸರ್ವೆಗೆ ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ. ಸರ್ಕಾರದಿಂದ ಗ್ಯಾರಂಟಿ ಯೋಜನೆಗಳ ಗಿಫ್ಟ್ ಮೆಗಾ ಸರ್ವೆ ಇದು. ಗ್ಯಾರಂಟಿ ರಿಯಾಲಿಟಿ ಚೆಕ್ಗೆ ಒಂದು ಪಾಯಿಂಟ್ ಎರಡು ಲಕ್ಷ ಸಿಬ್ಬಂದಿಯ ನೇಮಕ ಮಾಡಲಾಗಿದೆ. ಐದು ಗ್ಯಾರಂಟಿಗಳು ಜನರನ್ನ ತಲುಪಿದೆಯಾ ಇಲ್ಲವಾ, ಗ್ಯಾರಂಟಿ ಬಗ್ಗೆ ಜನಾಭಿಪ್ರಾಯ ಏನಿದೆ, ಇದರ ಬಗ್ಗೆ ರಾಜ್ಯ ಸರ್ಕಾರದಿಂದ ಜನರ ಮನೆ ಬಾಗಿಲಿಗೆ ತೆರಳಿ ರಿಯಾಲಿಟಿ ಚೆಕ್ ಮಾಡುವುದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ರಾಜ್ಯವ್ಯಾಪಿ ನಡೆಯುವಂಥ ಮೆಗಾ ಸಮೀಕ್ಷೆ ಇದು. ಸರ್ಕಾರವೇ ಈ ಒಂದು ಮೆಗಾ ಸರ್ವೆಗೆ ಮುಂದಾಗಿದೆ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಯುವನಿಧಿ, ಅನ್ನಭಾಗ್ಯ ಇದೆಲ್ಲವೂ ಕೂಡ ಫಲಾನುಭವಿಗಳನ್ನು ಸಕಾಲಕ್ಕೆ ತಲುಪ್ತಾ ಇದೆಯಾ ಇಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಸ್ವಯಂ ಸೇವಕರನ್ನು ನೇಮಿಸಿ survey ಮಾಡಿಸ್ತಾ ಇದೆ. ಹಾಗಾದರೆ ಹೇಗೆ ನಡೆಯುತ್ತೆ ಇದು survey? ಇದು ಕೂಡ ಬಹಳ ಮುಖ್ಯ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾ ಹೋಗ್ತಾರೆ. ಭವ್ಯ, ಗ್ಯಾರಂಟಿಗಳ ಮೆಗಾ ಸರ್ವೆಗೆ ಕರ್ನಾಟಕ Congress ಮುಂದಾಗಿದೆ. ಸೊ ಈ survey ಯಾವ ರೀತಿ ನಡೆಯುತ್ತೆ ಮತ್ತು ಈ survey ಎಷ್ಟರ ಮಟ್ಟಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ Congress ಅಂದ್ಕೊಂಡಿದೆ?
ದಿವ್ಯಾ, lok sabha ಚುನಾವಣೆ ಸನಿಹ ಬೆನ್ನಲ್ಲೇ ಕೈ ಸರ್ಕಾರ ಈ ಒಂದು ರೀತಿಯಾದಂತಹ ಸರ್ವೆಗೆ ಮುಂದಾಗಿರುವಂತದ್ದು. ಐದು ಗ್ಯಾರಂಟಿಗಳು ಜನರಿಗೆ ತಲುಪಿದ್ಯಾ, ಗ್ಯಾರಂಟಿ ಬಗ್ಗೆ ಜನಾಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ರಾಜ್ಯ ಸರ್ಕಾರ ಜನರ ಮನೆ ಬಾಗಿಲಿಗೆ ತೆರಳಿ ರಿಯಾಲಿಟಿ ಚೆಕ್ ಮಾಡಲು ಈಗಾಗಲೇ ಸಿದ್ಧತೆ ಮಾಡಿರುವಂತದ್ದು. ಅದಕ್ಕೆ ಬೇಕಾದಂತಹ ಸುತ್ತೋಲೆಯನ್ನು ಕೂಡ ಹೊರಡಿಸಿರುವಂತದ್ದು. ಅಂದ್ರೆ ಗ್ಯಾರಂಟಿ ರಿಯಾಲಿಟಿ ಚೆಕ್ಗೆ ಒಂದು ಪಾಯಿಂಟ್ ಎರಡು ಲಕ್ಷ ಸಿಬ್ಬಂದಿಗಳ ನೇಮಕವನ್ನು ಕೂಡ ಮಾಡಿದ್ದಾರೆ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಯುವನಿಧಿ, ಅನ್ನಭಾಗ್ಯ ಯೋಜನೆ ಬಗ್ಗೆ ಈ ಸ್ವಯಂ ಸೇವಕರು ನೇಮಿಸಿ survey ಮಾಡ್ತಾರೆ. ಅಂದ್ರೆ ಯಾವ ರೀತಿ survey ಇರುತ್ತೆ ಅಂದ್ರೆ ರಾಜ್ಯವ್ಯಾಪ್ತಿ ಗ್ಯಾರಂಟಿ ಸ್ವಯಂ ಸೇವಕರು ನೇಮಕ ಮಾಡಿರುವಂತದ್ದು. ಈಗಾಗಲೇ ಪ್ರತಿ ಮನೆಗೂ ಭೇಟಿ ನೀಡಿ ಆ ಗ್ಯಾರಂಟಿ ನಿಮ್ಗೆ ಅಂದ್ರೆ ತಲುಪಿದ್ಯಾ, ನಿಮ್ಗೆ ಏನಾದ್ರೂ ಸಮಸ್ಯೆ ಇದೆಯಾ, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಇತರ ಇಲಾಖೆ ಸಿಬ್ಬಂದಿಗಳು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಹತ್ತು ಹದಿನೈದು ದಿನಗಳ ಕಾಲ survey, ಒಬ್ಬರಿಗೆ ಒಂದು ಸಾವಿರ ಪ್ರೋತ್ಸಾಹಧನ ನಿಗದಿ ಕೂಡ ಮಾಡಿರುವಂತದ್ದು. ಜಿಲ್ಲಾಧಿಕಾರಿಗಳ ಮತ್ತೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನೇತೃತ್ವದಲ್ಲಿ ಸಮೀಕ್ಷೆ ಕೂಡ ನಡೆಯುತ್ತೆ. ಸುಮಾರು ನೂರರಿಂದ ನೂರಿಪ್ಪತ್ತು ಮನೆಗಳ ಸರ್ವೆಯನ್ನ ಒಬ್ಬ ಸಿಬ್ಬಂದಿ ಮಾಡ್ಬೇಕಾಗುತ್ತೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಗೃಹಲಕ್ಷ್ಮಿ ಯೋಜನೆ ಅನುದಾನದಲ್ಲಿ ಇದನ್ನ ಭರಿಸಬೇಕಾಗುತ್ತೆ. ಸದ್ಯ ಈಗಾಗಲೇ ಬಹಳಷ್ಟು ಕಡೆಗಳಲ್ಲಿ ಗ್ಯಾರಂಟಿ ಕೆಲವರಿಗೆ ತಲುಪಿದೆ, ಇನ್ನು ಕೆಲವರಿಗೆ ಡಾಕ್ಯುಮೆಂಟ್ಸ್ ಗಳ ಸಮಸ್ಯೆ ಆಗಿರ್ಬೋದು, ಸರ್ವರ್ ಸಮಸ್ಯೆ ಆಗಿರ್ಬೋದು. ಆ ಪ್ರಮುಖವಾಗಿ ಈಗ ಅನ್ನಭಾಗ್ಯ ಯೋಜನೆ ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಬೇಕಾಗುತ್ತೆ. ಅದರಲ್ಲಿ ಯಜಮಾನನ ಹೆಸರು ಇರುತ್ತೆ, ಯಜಮಾನಿ ಹೆಸರು ಇರಲ್ಲ. ಸೊ ಇದನ್ನ ಸರಿಪಡಿಸ್ಬೇಕಾದ್ರೆ ಬಹಳಷ್ಟು ದಿನಗಳು ಅವರು ಅಲೆದಾಟಬೇಕಾಗುತ್ತೆ. ಹಾಗೇನೆ ಗೃಹಲಕ್ಷ್ಮಿಗೆ ಸರಿಯಾದ ರೀತಿ ಅಕೌಂಟ್ ಅನ್ನ ಹೋಲಿಕೆ ಮಾಡಿದ್ರು ಅವ್ರಿಗೆ ಹಣ ಕ್ರೆಡಿಟ್ ಆಗದೆ ಅಥವಾ ಏನಾದ್ರೂ ಡಾಕ್ಯುಮೆಂಟ್ ಸಮಸ್ಯೆಯಿಂದ ಹೋಲ್ಡ್ ಆಗಿರುತ್ತೆ. ಸೊ ಇಂತಹ ಸಮಸ್ಯೆಗಳನ್ನ ಈ ಏನು survey ಗೆ ನೇಮಕ ಮಾಡಿದ್ದಾರೆ ಈ ಸಿಬ್ಬಂದಿಗಳು ಸರಿಪಡಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ. ಸದ್ಯ lok sabha ಎಲೆಕ್ಷನ್ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಗ್ಯಾರಂಟಿಯನ್ನ ಮುಂದಿಟ್ಕೊಂಡು Congress ಸರ್ಕಾರ ಅಂದ್ರೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ survey ಯನ್ನ ಮಾಡ್ತಾ ಇರುವಂತದ್ದು ದಿವ್ಯಾ.
ಓಕೆ ಭವ್ಯ, ಯಾರು ಈ survey ಯನ್ನ ಮಾಡ್ತಿದ್ದಾರೆ? ಯಾರ ಸ್ವಯಂ ಸೇವಕರು? ಯಾಕಂದ್ರೆ ಇಂಥ survey ಗಳು ಅಂದಾಗ ಆಶಾ, ಅಂಗನವಾಡಿ ಕಾರ್ಯಕರ್ತರೇ ಬಹುತೇಕ ಮಾಡ್ತಿರ್ತಾರೆ. ಬಟ್ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ, ತಮಗೆ ಬೇಕಾದಂತಹ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸ್ತಿಲ್ಲ ಅಂತ ಹೇಳಿ. ಸೊ ಇದ್ರ ಬಗ್ಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇದೆಯಲ್ಲ.
ಹೌದು, ಆದ್ರೆ ಈಗ ಇದ್ರಲ್ಲಿ ಮೆನ್ಷನ್ ಮಾಡಿದಾಗೆ ಸುತ್ತೋಲೆಯಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಲಕ್ಷ ಸಿಬ್ಬಂದಿಗಳ ನೇಮಕ ಮಾಡಿರುವಂತದ್ದು, ಅವರಿಗೆ ಹಣವನ್ನ ಕೂಡ ನಿಗದಿ ಮಾಡಿದ್ದಾರೆ. ಅಂದ್ರೆ ಒಬ್ಬರಿಗೆ ಸಾವಿರ ರೂಪಾಯಿ ಪ್ರತಿದಿನಕ್ಕೆ ಸಾವಿರ ಪ್ರೋತ್ಸಾಹ ಧನ ನಿಗದಿ ಮಾಡಿರುವಂತದ್ದು. ಸೊ ಇದ್ರಲ್ಲಿ ಇವರು ಮೆನ್ಷನ್ ಮಾಡಿದ ಪ್ರಕಾರ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಹಾಗೇನೆ ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಕೂಡ ಇದರಲ್ಲಿ ಭಾಗಿಯಾಗ್ಬೇಕಂತ. ಸೊ ಸಾವಿರ ರೂಪಾಯಿ ದಿನಕ್ಕೆ ಪ್ರೋತ್ಸಾಹ ಧನ ಕೊಡ್ತಾರಾದ್ರೆ ಕೆಲವರು ಇದಕ್ಕೆ ಒಪ್ಪೋ ಚಾನ್ಸ್ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಆ ಸಂಬಳ ತಿಂಗಳಿಗೆ ಹೋಲಿಸಿದ್ರೆ ಇದು ಅವರಿಗೆ ಎಕ್ಸ್ಟ್ರಾ ಡ್ಯೂಟಿ ತರ ಆಗುತ್ತೆ. ಸೊ ಹೀಗಾಗಿ ಕೆಲವರು ಇದಕ್ಕೆ ಕೆಲಸ ಮಾಡೋದಾಗಿ ಕೂಡ ಒಪ್ಪಿಗೆಯನ್ನ ಸೂಚಿಸಿರುವಂತದ್ದು. ಸೊ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಕೂಡ ಪ್ರಮುಖವಾಗಿದೆ. ಯಾಕಂದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಆ ಸಿಟಿಗಳನ್ನ ಬಿಡಿ, ಸಿಟಿಗಳಲ್ಲಿ ಬಹಳಷ್ಟು ಬೆಂಗಳೂರನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಇಲ್ಲಿ ಹೋಗಿ ಜನಸಾಮಾನ್ಯರು ಅಂದ್ರೆ ಪಕ್ಷನ ಸರಿಪಡಿಸ್ತಾರೆ. ಆದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಬಹಳಷ್ಟು ಜನ ಇನ್ನೂ ಕೂಡ ಸಮಸ್ಯೆಯನ್ನ ಎದುರಿಸ್ತಾ ಇರುವಂತದ್ದು. ಸೊ ಈ ನಿಟ್ಟಿನಲ್ಲಿ ಈ survey ಯನ್ನ ಪ್ರತಿ ಒಬ್ಬ ಸಿಬ್ಬಂದಿಗೆ ಸಾವಿರ ರೂಪಾಯಿ ನಿಗದಿಯನ್ನ ಕೂಡ ಮಾಡಿರುವಂತದ್ದು, ಒಂದೂವರೆ ಲಕ್ಷ ಆ ಸೇವಾ ಸಿಬ್ಬಂದಿಗಳನ್ನ ಕೂಡ ನೇಮಕ ಮಾಡಿರುವಂತದ್ದು ಎಕ್ಸ್ಟ್ರಾ. ಸೊ ಹೀಗಾಗಿ ಇದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಪ್ರಮುಖವಾಗಿರುವಂತದ್ದು ದಿವ್ಯಾ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.